ಏನ್ ಮಕ್ಕೊಂಡ್ಬಿಟ್ರೆ ನಾಟಕ ಲೇಟ್ ಸ್ಟಾರ್ಟ್ ಆಗ್ಯದಂದ. ಏನ್ ಅವಾಜ ಬರುವಲ್ದು ಮಾಮಗೊಳ್ಯ? ಏ ಮಕ್ಕೊಂಡ್ಬಿಟ್ರೇನ? ಏ ಸ್ವಿಚ್ ಆಫ್ ಆಗ್ಯಾರ ಇವರು, ಸ್ವಿಚ್ ಆಫ್ ಆಗ್ಯಾರ, ಮಕ್ಕೊಂಡ್ ಬಿಟ್ಟಾರ ಇವರು, ಮಕ್ಕೊಂಡ್ ಬಿಟ್ಟಾರ, ಮೂಡಪ್ ಮಾಡ್ಯಾರ ನಂಗ, ಮೂಡಪ್ ಮಾಡ್ಯಾರ. ಹೋಗಿ ಮಾಮ.
ಹೋಗಿಲ್ಲ.
ಹೋಗಿ ಅಂದ್ರ.
ಹೋಗ್ಯಾಕ ಬಂದಿನ್ನ.
ಹಾ, ಹೋಗಿ ಮಾಮ, ಹೋಗಿ ಹೋಗಿ.
ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡನೋ ನಾ ನಂಬಿದ ಗೆಳೆಯನ, ಹೇಳಲೇನು ಯಾರನ ಕುಡ ಸಾಯತನನ, ನಂಬಲೇನು ಯಾರನ ಕುಡ ಸಾಯತನನ, ಅವಳು ಇಲ್ಲ ನೀನು ಇಲ್ಲ ಒಂಟಿಯಾಗಿ ಬೆಳೆದೇನ, ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಗೆಳೆಯನ, ನಮ್ಮ ಪ್ರೀತಿ ಒಡದನೋ ನಾ ನಂಬಿದ ಗೆಳೆಯನ.
ಹುಟ್ಟಿದ ಊರಿಗ ಹೋದರ ನಿನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗ ನೆಟ್ಟಗ ಮಾಡತೀನಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿದ್ದೀನಿ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನಿ ನಾ ದೂರ. ಕನಸಿನ್ಯಾಗ ನೆನಪ ಬಂದಂಗ ಆಕೈತಿ ಮಾವ, ನೆನಪ ಆಕೈತಿ ಮಾವ. ಮಾಮ ಏನಿದ್ರು ಟ್ರೆಂಡಿಂಗ್ ಪೂಚುದ.
ಹದಗೆಟ್ಟು ಹೋಗೈತಿ ಜೀವನ, ಫೋನ ಮಾಡಬಲ್ಯೋ ನಿಮ್ಮೌನ. ಹದಗೆಟ್ಟು ಹೋಗೈತಿ ಜೀವನ, ಫೋನ ಮಾಡವಲ್ಯೋ ನಿಮ್ಮೌನ. ಯಾಕಾರ ಹತ್ತಿ ನನ್ನ ಬೆನ್ನ, ಹೋದಿರ ಹಿಡಿತಿದಿ ನೋಡ್ತೇನ. ಹಗಲತ್ತ ಕೊಟ್ಟಿ ನನ್ನ ಮಣ್ಣ, ಹಗಲತ್ತ ಕೊಟ್ಟಿ ನನ್ನ ಮಣ್ಣ, ದೇವರ ಬುದ್ಧಿ ಕೊಟ್ಟಿಲೇನ.
ಲವ್ ಆತೋ
ಹಾ.
ಲಪಡಾತೋ, ಮನ್ನಿಯೂಂದ ಮದುವ್ಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ. ಲವ್ವಾತೋ ಲಪಡಾತೋ, ಮನ್ನಿಯೂಂದ ಮದುವ್ಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ. ನಾ ಅಲ್ಲಿ ನೀ ಇಲ್ಲಿ ಮರಗುದಾತೋ ಮನದಲ್ಲಿ, ನಾ ತಿಳಿದ ಜಾಗೋ ಆತೋ ಈಗ ಖಾಲಿ.
ನನ್ನೇನ ಮಾಡತಿ ಬಿಡನಿ, ಗಂಡಗ ಸುಖವನ್ನು ಕೊಡನಿ. ಒಪ್ಪಿದ ನಿನ್ನ ಗಂಡ ದಿವಸ ಕುಡಿತಾನ ಹೆಂಡ. ಹೆಂಗ ಮರತರ ನನ್ನ ಮರತರ ಸುಖ ಸಾಗರ.
ನೀನ ಸಿಗ್ತಿ ಅಂತ ಇನ್ನು ಮದ್ವೆಯಾಗಿಲ್ಲ, 108 ಹುಡುಗರ್ ಫೋಟೋ ಬಿಟ್ಟು ನೋಡಕ್ ಹೋಗಿಲ್ಲ. ನಿನ್ನ ಬಿಟ್ಟ ಯಾವನಿಗೂ ಎದೆಗ ಜಾಗಿಲ್ಲ, ಕಣ್ಣ ಮುಚ್ಚಿ ಮದ್ವೆಯಾಗೋ ನನಗೆ ಯಾರೋಗಿಲ್ಲ. ಸಾಯುತನ್ನ ಸಾಕ್ತೀನಿ ಬಾರೋ ಮಾವಯ್ಯ, ನೀ ಸಾಯುತನ್ನ ಸಾಕ್ತೀನಿ ಬಾರೋ ಮಾವಯ್ಯ, ನೀ ಕುಂತು ತಿನ್ನುವಟ್ಟು ದುಡಿದು ಇಟ್ಟಿನಿ ಮಾವಯ್ಯ. ಪ್ಯಾಂಟ್ ಒಳಗ ಭಾರಿ ಕಾಣ್ತಿ ಮಾವಯ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಪ್ಯಾಂಟ್ ಒಳಗ ಭಾರಿ ಕಾಣ್ತಿ ಮಾವಯ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ.
ಏ ಹುಡುಗಿ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸ, ಅತ್ತಿಯ ಮಗಳೇನ ಅಲ್ಲ ನೀ ಏನ ಮಾವನ ಮಗಳೇನ?
ಯಾರ್ದ ಮಗಲಿಲ್ಲ ಹೇಳ.
ಹೌದಾ?
ಇವ ನಾಟಕ ಇವತ್ರ ಬಂದಿ ನಿಮ್ಮ ಊರಿಗೆ.
ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸ, ಅತ್ತಿಯ ಮಗಳೇನ ನೀ ಏನ ಮಾವನ ಮಗಳೇನ? ನನ್ನೇನ ಕಟ್ಕೊಂತೀಯೇನ ಇಲ್ಲ ಇಟ್ಕೊಂತೀಯೇನ? ನನ್ನ ಕಟ್ಕೊಂತೀಯೇನ ಇಲ್ಲ ಇಟ್ಕೊಂತೀಯೇನ?
ಓ ನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಯಾರು ಇಲ್ಲ ನಂಗೆ ಯಾರು ಇಲ್ಲ, ಕರಿಮಣಿ ಮಾಲೀಕ ನಂಗೆ ಯಾರು ಇಲ್ಲ. ಕಾಲೇಜ್ ಹೋಗ್ತೀನಿ ನಾನು, ಕಾಲೇಜ್ ಹೋಗ್ತೀನಿ, ಕರಿಮಣಿ ಮಾಲೀಕ ನಂಗೆ ಯಾರು ಇಲ್ಲ. ಹರಿತ ಯವ್ವ ಹರಿತ, ನನ್ನ ನೋಟ್ಬುಕ್ ಹರಿತ ಯವ್ವ ಹರಿತ. ಏ ನಿನ್ನ ಸತ್ಯನ ಸಾಲಿನ ಪಿಡಗ ಬರ್ಲಿ, ನಿನಗ ಮಣ್ಣಾಗಿಟ್ಟು ಮನಿಯಾಗ ಹುಡುಗ್ಲಿ.
ಯಪ್ಪ ನಂದು ಮುರಿತು ಅಪ್ಪ. ಇದ್ದದ್ದ ಒಂದು ಜ್ವಾಕಿ ಮಾಡಿಟ್ಟಿದ್ದಲ್ಲೋ ಯಪ್ಪ. ಮುರ್ಯಾದ ಮುರ್ಯಾಲಕ್ಕೂ ಅವನು ಚುಚ್ಚಬಾರ ಜಾಗನಾಗ ಚುಚ್ಚಿ ನನಗ ಘಾತ ಮಾಡ್ತಲ್ಲೋ. ಇಲ್ರಿ, ಮುರಿದದಂದ್ರಿ ಏನ್ ತಿಳಿದಿರಿ? ಆಕಿ ಹಾದು ಹೊಡತಕ್ಕ ಅವನು ಪೆನ್ನಕ್ಕೆ ಹಿಂಗಾಗಿ ಬಿಟ್ಟದ್ರಿ. ಅಲ್ಲಲೇ ನಿಮ್ಮ ಅವನ ಕಣ್ಣೇನು ಚಳಿಗೆ ಬಂದಂಗ ನೆತ್ತಿ ಮೇಲೆ ಬಂದಾವ ಏನಂತೀನಿ.
ಇಲ್ಲ.
ಕಣ್ಣದು ಸ್ವಲ್ಪ ತೆರ್ಕೊಂಡು ಅಡ್ಡಾಡೋದು ಕಲಿ. ಅಲ್ಲ, ಕಣ್ಣಾಗೇನು ಸೆಗಣಿ ಗಿಗಣಿ ಹಾಕ್ಯದೇನು? ಸ್ವಲ್ಪ ತೆರ್ಕೊಂಡು ಅಡ್ಡಾಡೋದು ಕಲಿ ನೀನ.
ಹಾ ಏನದ ತರ್ಕೊಂಡ್ ಅಡ್ಡಾಡುದ.
ಮತ್ತೇನ್ ತೆರ್ಕೊಂಡ್ ಅಡ್ಡಾಡ್ಬೇಕಂತ ಹುಡುಗಿ, ನಿನ್ನ ಇದ್ದು ಎರಡು ಗುಂಡು ಗುಂಡನ ಕಣ್ಣು ತೆರ್ಕೊಂಡ್ ಅಡ್ಡಾಡು ಅಂದೆ.
ಅಲ್ಲ, ಮತ್ತ ನೀ ತರ್ಕೊಂಡ್ ಅಡ್ಡಾಡ್ಬೇಕ? ಮೀಸಿ ಬಂದವ ದೇಶ ನೋಡ್ಲಿಲ್ಲ ಅಂದಂಗ ತಿರುಗಬೇಡ ಹುಡುಗ, ಇಲ್ಲಿ ನಡೆಯಂಗಿಲ್ಲ ಏನು ನಿಮ್ದಿಲ್ಲಿ.
ಹೌದೌದೌದೌದು, ನೀನು ಅಂದೆಲ್ಲ ಮೀಸಿ ಬಂದವನಿಗೆ ದೇಶ ಕಂಡಿಲ್ಲ, ಅದು ಬರಬರಿ ಅದ. ಆದ್ರ ನಮ್ಮ ಮುತ್ಯಾನು ಒಂದ್ ಅಂದಾನ, ಏನೋ ಬಂದಾಕಿಗೆ ಮುಂದಿನ ನೆಲ ಕಂಡಿಲ್ಲ ಅಂತ. ಹಂಗ ನೀನು ನಡಿಬೇಡ, ನೀನು ಒಂದ್ ಸ್ವಲ್ಪ ಜರ ನೋಡಿ ನಡೆಯೋದ್ ಕಲಿ.
ಆ ಯಾಕ ನನಗ ಹಾದು ಮತ್ ನನಗ ಹೆಂಗ ಬೇಕಂಗ ಮಾತಾಡಕತ್ತಿ?
ಹ್ಮ್ ಹ್ಮ್
ಏ ಹುಡುಗ, ಯಾಕ ಮತ್ತೊಬ್ರ ಹೆಣ್ಮಕ್ಳಂದ್ರ ಕಿಮ್ಮತ್ತಿಲ್ಲ ನಿನಗ?
ಹ್ಮ್
ಇಲ್ಲಿ ತಿಳ್ಕೊ, ಎಂದರ್ ಹುಡುಗಿಯರ ಕಂಡಿ ಇಲ್ಲ ನೋಡಿರ ಇಲ್ಲ ನೀನ ನೋಡ್ದಂಗ ಕಾಣಿಸಂಗಿಲ್ಲ ನೀವು, ಅದಕ್ಕ ಇಟ್ಟು ಹುರುಪಿಗೆದ್ದಾನ.
ನಿನ್ನ 100 ರೂಪಾಯಿ ಅಲ್ಲಪ್ಪಿ ಎಲ್ಲ ಕಂಡೀನಿ. ಸಮಾಧಾನ, ಜಾಸ್ತಿ ಅಳಗಾಡಿಸ್ಬೇಡ. ಹುಚ್ಚಿ ಬಿತ್ತ ನಾಯಿ ಚೌಕಿ ಹಚ್ಕೋ ತಿರ್ಗಾ.
ಆಯಾಯ ಮಾಮ, ಹುಚ್ಚು ಬೀಳಪಲ್ಲಿ ಇಲ್ಲಿ ಏನಿದ್ರು ಜವಾರಿ ಪೀಸ್ ಐತಿದ.
ನಾನು ಗೊತ್ತೈತಿ ನೀವು ಹೊಲಿಗೆ ಹಾಕೊಂಡ್ ಬಂದಿ ಅಂತಂದ. ಅವ್ ಹೆಂಗ್ ಹುಚ್ಚಿ ಬೀಳ್ತಾವ ಹೇಳ? ಅಲ್ಲ ಹುಡುಗಿ, ನಾ ಹುಡುಗಿಯರ್ ಕಂಡೀನಿ, ಆದ್ರೆ ನಿನ್ನಂತ ಹುಡುಗಿ ನನ್ಗೆ ಇಲ್ಲಿವರೆಗೆ ಯಾವ ಹುಡುಗಿನೂ ಟಚ್ ಮಾಡಿಲ್ಲ.
ಹೌದೇನು
ನೀ ಯಾವಾಗ ನನಗೆ ಟಚ್ ಮಾಡ್ದಿ, ನನಗೊಂದ್ ನಮೂನಿ ಮೈಯಾಗ ಹುರುಕ್ ಹತ್ತದಂಗ ಆಗೈತೆ ಹುಡುಗಿ.
ಮಾಮ? ಹುರುಕ್ ಹತ್ತಿದ್ರ ದವಾಖಾನಿಗೆ ಹೋಗ, ಸರಿ ಆಗತ್ತದಲ್ಲ.
ಥೋ ಹುಚ್ಚಿ, ಇದು ದವಾಖಾನಿಗೆ ತೋರ್ಸಿದ್ರ ಕಮ್ಮಾಗ ಹುರುಕಲ್ಲ. ನೀನ ಮಂಡ ಧೈರ್ಯ ಮಾಡ್ಬೇಕು ಇದಕ್ಕ. ನೀ ಒಂದ್ ಜರ ನಂದು ಹಿಡ್ಕೊಂಡೆ ಅಂದ್ರ ಎಲ್ಲ ಕಮ್ಮಾಗ್ಬಿಡ್ತದ ನೋಡು.
ಏ ಯಾಕ ಹುಡುಗ ಮೈಯಾಗ ಹ್ಯಾಂಗೈತಿ, ರೊಕ್ಕ ಜಲಮನ ದಿಮಾಕನಿಂದೈತಿ, ನಂದು ನೀ ಊರ ಹೆಚ್ಚಿಗೆ ಮಾತು ಬ್ಯಾಡ, ಮೊದಲ ತಲೆ ಕೆಟ್ಟೈತಿ ಹಂಗನ ಬ್ಯಾಡ, ಇಟ್ಟೀಟ ಹುಚ್ಚ ಹಿಡಿಸಲ ಮೊದಲ ಪೂರ್ತಿ ಹಿಡಿಸಕ್ಕಾಗಲ್ಲೇನೋ ನಿನಗ. ಒಮ್ಮೆ ರಣಕ ಬಿಡಪ್ಪ, ಕೆಂಜರ ಕಟ್ಟಿ ಬಿಡಪ್ಪ, ಇಲ್ಲ ತ್ರಾಸ ಆಗ್ತೈತಿ, ಜೀವಕ ತ್ರಾಸ ಆಗ್ತೈತಿ, ತ್ರಾಸ ಆಗ್ತೈತಿ, ಜೀವಕ ತ್ರಾಸ ಆಗ್ತೈತಿ.
ಯಾಕ ಕೈತಿ ತ್ರಾಸು, ಯಾಕ ಕೈತಿ?
ಏ ಏನದ ನಿಂದ ಹಿಡ್ಕೊಳ್ಳುದು?
ಏನಿಲ್ಲ ಹುಡುಗಿ, ಮತ್ತೇನ್ ಹಿಡ್ಕೋಬೇಕಂತಿ? ಇದು ಒಂದ್ ಸ್ವಲ್ಪ ಕೈಯಾಗ ಸಾಮಾನ್ ವಜ್ಜೆಗೆ ನೋಡು, ಒತ್ತಟ್ಟು ಹರಿದದ ನೋಡು, ಅದಕ್ಕೆ ಸ್ವಲ್ಪ ಇದು ಹಿಡ್ಕೋ. ಅದಕ್ಕೆ ನನ್ನ ಭಾರ ಕಮ್ಮಿ ಮಾಡ್ದೆ ಅಂದ್ರೆ ಎಲ್ಲ ಒಳ್ಳೇದಾಕತ್ತ ಅಂತ ಅಂದಿದ್ದ ಶಿವಲೀಲಾ. ನಿನಗ ನೋಡ ನನಗೊಂದು ನಮೂನೆ ಆಗಕತ್ತೈತ.
ಹೆಂಗಾಗಕತ್ತೈತಿ?
ನೀ ಏನ್ ಆಗಡ್ದು ಬಂದಡ್ದು ಹಿಂಗೊಮ್ ಹಿಂಗಮ್ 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 ನಡ್ಸಿಯಲ್ಲ, ನನಗೂ ಇಟ್ಟು ಹಿಡಿದ ತಳಗ ಹಿಂಗಮ್ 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 ಆಗಕತ್ತೈತೆ ಶಿವಲೀಲಾ.
ಅಲ್ಲ, ನನಗ ನಿನಗ್ ನೋಡ್ರಿ ಹೆಂಗ ಆಗಾಕತ್ತೈತಿ ಅಂದಿಲ್ಲ?
ಹಾ.
ಈಗ ನಿನಗ್ ನೋಡಿದ್ರ ನನಗ್ ಹೆಂಗ ಆಗಾಕತ್ತೈತಿ ಗೊತ್ತೇನ?
ಹೆಂಗಾಕತ್ತೈತಿ ಹೇಳಲ್ಲ.
ನಿನಗ್ ಹಿಡ್ಕೊಂಡು ಝಾಡ್ಸಿ ಒದಿವಂಗ ಆಗಾಕತ್ತೈತಿ.
ಹಾ, ಶಬಾಷ್. ಒದಿ ಬೇಡ, ಇನ್ನೊಂದ್ ಥೋಡೆ ದಿನ ಹಿಂಡಮಂತ ನೋಡಿ ಶಿವಲೀಲಾ. ಒದಿಯೋದೈತಿ ನಿನಗ, ನೀನ್ ನನಗೆ ಒದಿ ಒಪ್ತೀನಿ, ಬರೋಬ್ಬರಿ ಮಾತೈತಿ. ಸಪೋಸ್ ನಡೆಯೋದೆ ಒಬ್ರಿಗೊಬ್ರು ಕಾಲು ಹತ್ತೋದು, ಗಂಡ ಹೆಂಡತಿ ಆದ್ಬೇಕು ಮುಂದ ನೋಡ್.
ಹಾ, ಗಂಡ ಹೆಂಡತಿ ನೋನು ಬರುದ್ರ ಈಗ ಫಸ್ಟ್ ಸೀನ್ ಬಂದಿ ನೋ ನಿಮ್ಮ ಮಾರಯ್ಯ. ಗಂಡ ಹೆಂಡತಿ ಅನ್ನಕ್ ಹೋಗ್ಬೇಡಿ, ನಾ ಲವ್ವರ್ನು ಒಪ್ಪಗೋತೀನಿ.
ಈ ಎಲ್ಲ ನೀ ಇನ್ನ 3G 2G 5G ಬಂದ, ಈಗ ಜಪಾನ್ದಾಗ 7G ನಡ್ದೈತಿ ಎಲ್ಲ.
ಆಯಾಯ ಮಾಮ, ನೀ ಇದ್ರಬೇಕು 2G, ನಾ ಇಲ್ಲ 5G ಇದ್ದೀನಿ, ಸುಮಿರ್.
ಇನ್ನ ಜನ್ರೇಷನ್ದಾಗ ಹಿಂದೆ ಉಳ್ದಿದಿ, 7G ನಡ್ದ.
ಅಯ್ಯ, ನಿನಗೇನು ಗೊತ್ತೈತಿ? ದುದನಿ ಹುಡುಗಿ ಹಗುರ ತಿಳ್ಕೊಬೇಡ.
ಹಲೋ, ನೀ ಇನ್ನ ಫಿಸಿಕಲ್ ಸಿಮ್ನಾಗಿದ್ದಿ, ಈ ಸಿಮ್ನಾಗ ಅಪ್ಡೇಟ್ ಆಗಿಲ್ಲ, ತಲೆಗದು ಇಟ್ಕೋ.
ಅದನ್ನ ಮಾಮ, ನನಗೈತಿ ನಿನಗೈತಿ ನನಗೈತಿ ನಿನಗೈತಿ, ಅದು ಬೆಳಕ್ ಹರಿತ ನೋಡ ಬಿಡು ನಾ.
ಹಾ, ಈ ಸಿಮ್ ನಾನು ಮಿಕ್ಕಿದ ಮಗನೇ ಇದ್ದೀನಿ, ಹಿಂದೆ ಜಡೆಯವ್ರ ಅದಾರ ನನಗ, ಅದಕ್ಕೆ ತಾಳಕತ್ತೀನಿ, ತಲೆಗ ಅದು ಇಟ್ಕೋ.
ಹಾ, ಆತ.
ನಾನು ಎಟ್ಟೆಯಲ್ಲಿ ಗದ್ದಲ್ ನೀರು ಕುಡ್ದು ಬಂದವನೇ ಇದ್ದೀನಿ. ನೀ ದಿನ ವರ್ಷನಾಗ ಸಿಕ್ಕಂಗ್ ಕುಡಿತಿ, ನಾ ಒಂದ್ ವರ್ಷನಾಗ ಒಮ್ಮೆ ಕುಡಿಯಲ್ಲಕ ಗಂಟಲ್ ಮಠ ಕುಡ್ದಿರ್ತೀನಿ ನಾ, ತಲೆಯಾಗಿಟ್ಕೋ.
ಅಯ್ಯ, ನಾ ಏನ್ ಕುಡಿತೀನಿ ಅಂದ್ರ ಮಾಮ?
ಹ್ಮ್ ಹ್ಮ್
ನಾ ಇಲ್ಲಪ್ಪ, ನಾ ಸ್ಟಿಂಗ್ ಇಲ್ಲಿ ಕೇಳ, ನಾ ಬರೀ ಸ್ಟಿಂಗ್ನ ಮುಟ್ಟಂಗಿಲ್ಲ.
ಹ್ಮ್ ಸ್ಟಿಂಗ ನಿಮಗೆ ಸ್ಟಿಂಗ್ ಹೆಂಗ್ ಒಪ್ತಾವ ಹೇಳು?
ಅದನ್ನ ಹೋದೆ ನೀನು.
ನಿಮ್ಗೆ ಏನಿದ್ರು ವೈಟ್ ಮಿರ್ಚಿನ ಒಪ್ತಾವ, ಇವೆಲ್ಲ ನಿಮ್ಗೆ ನಡೆಯಂಗಿಲ್ಲ.
ಹಾ, ಆತ ಆತ, ಜಾಸ್ತಿ ಬೇಡ, ಅವ್ರು ಹೊರಗೆ ಬಂದ್ಬಿಡ್ತಾರಿಲ್ಲ. ಹಂಗಾರ ಮಾಮ ಇದ ಹುರುಪ್ನ್ಯಾಗ ಜಾಡ್ಸ
ಒಂದು ಜಾಡ್ಸ ಜಾಡ್ಸ.
ಜಾಡ್ಸ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಮಾಮ, ಬೆಳಕ್ ಹಾರತನ ಇರ್ತೀನಿ, ಆರ ಆರತನ ಎಟ್ಟು ಬೇಕಟ್ಟು ಮಾತಾಡ.
ಬೆಳತನ ಇತ್ತಂದ್ರೆ ನಿನ್ನ ಕಡ್ತನ ಬಿಡಲ್ಲ.
ಆ ಬಿಡ್ಬೇಡ ಮಾಮ.
ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ನಿಜ ಹೇಳತೀನ ಗೆಳತಿ, ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ.
ನನ್ನ ಹೃದಯ
ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳತಿ. ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳತಿ.
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ. ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳತಿ. ಲಲ ಲಾ ಲಲ ಲಾ ಲಲ ಲಾ ಲಾ ಲಲ ಲಾ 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 ಲಲ ಲಾ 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 ಲಲ ಲಾ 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 ಲಾ.
ಬರಕತ್ತಾರ ನಿಮ್ಮಪ್ಪ?
ಹ್ಮ್.
ಗೊತ್ತಾಗ
ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ
ಏನವ ಮಗಳ ಶಿವಲೀಲ, ಖಾಲಿ ಬಿಟ್ಟು ಕೂಡಲೇ ಮನೆಗೆ ಬರ ಬಿಟ್ಟು ಗಂಡನ ಕೂಡ ಹರಟಿ ಓಡಾಕತ್ತಿ.
ತಂಗಿ.
ಒಬ್ಬರ ಐತಲ್ಲ ಮನೆಗೆ ಹೋಗೋದು, ಬಿಡ್ಲನು ಬಾಯಿ ಮಗ ನಡಿ.
ಅಲ್ಲ ಯಪ್ಪ, ನಾನ ದೌಡ್ ಬರ್ಬೇಕಂತ ಮಾಡಿದ್ನ. ಇವ ಅದಾನಲ್ಲಿ ಇವ ಇಲ್ಲಿ ನೋಡಿ, ಇವನು ಅವ ನನ್ನ ತರ್ಬಿಸಿ ಮಾತಾಡ್ಸಿದ, ಅದಕ್ಕೆ ಬರುತ್ತಡ.
ಅವ ಯಾಕೋ ಮಗನ ಸುಮ್ ಹೋಗ ಪೋರಿಗೆ ದಾರ್ಯಾ ತರ್ಬಿಸಿ ಆಕಿ ಕೂಡ ಮಾತಾಡೋದು ಅಂತದೇನು ಕೆಲಸ ಐತಪ್ಪ ನಿಂದಿಲಿ?
ನಿಮ್ಮ ಮಗಳನ್ನ ತರ್ಬಿಸಿ ನಾ ಯಾಕೆ ಮಾತಾಡ್ಸಲ್ರಿ? ಅಕ್ಕಿನ ತರ್ಬಿಸಿ ಮಾತಾಡ್ಸ್ಯಾಳ್ರಿ ಮಾವ.
ಹಾ, ಕೇಳಿದ್ರೇನು?
ಮಾವ ಮಾವ ಯಾರಲೇ ನಿನ್ನ ಮಾವ?
ಹಾನ್ರಿ, ನಾ ಈ ನಿಮ್ಮ ಫಿಗರ್ನ ಮದ್ವಿ ಮಾಡ್ಕೋಬೇಕಂದಿನ್ರಿ ಮಾವ.
ನನ್ನ ಮಗಳನ್ನ ಮದುವೆ ಆಗ್ತಿ, ಮೊದಲು ನಿನ್ನ ಮುಗುನ ಸುಮ್ಮಳಾರ ವರ್ಷ
ಹಾ ಹಾ, ಏನೋ ಬಂದಿಲ್ರಿ.
ಮದುವೆ ಆಗ್ತಾರಂತ. ನನ್ನ ಮಗಳನ್ನ ದೊಡ್ಡ ಶ್ರೀಮಂತರ ಮಂತ ನೋಡಿ ಕುಡ್ಬೇಕಂತ ಮಾಡೀನಿ, ನಿಂತ ನನಗೆ ಯಾರು ಕೊಡ್ತಾರೋ ಅವನ? ನಡಿ.
ಯಪ್ಪ, ಏ ಯಪ್ಪ, ಪಪ್ಪ ಪಪ್ಪ ಡ್ಯಾಡಿ.
ಹೊಡಿಬೇಕಲ್ಲ ಮಗನಿಗೆ ಕಾಲಂತು.
ಸುಮ್ಮಿರ, ಯಾಕೆ ಅಜ್ಜ ಹಾಕಾಕತ್ತೆ ನಿಮ್ಮ ಅವನ?
ಹಾ
ನಮ್ಮಪ್ಪ ಈಗ ಅಂಕಲ್ ಆಗ್ಯಾನ, ಅಜ್ಜ ಪಿಜ್ಜ ಅನ್ನಕ್ ಹೋಗ್ಬೇಡ ನೀನ. ನಿನ್ನ ಮೊಮ್ಮಗ ಕಣ್ಣು ಬೆಳ್ಯಾಕ ಅಜ್ಜ. ಸುಮ್ಮನೆ ಏನೇನು ಹಾಕ್ತಾರೋ ಮಾಸ್ತರ್, ಸುಮ್ಮಿರು. ಎಟ್ರ ಹಚ್ಕಟ್ ಬೀಳಾಕತ್ತೀನಿ ಮಾಸ್ತರ್ ಅಂತೀನಿ. ಅಲ್ಲ ಯಪ್ಪ, ಅವ ಅದನಲ್ಲವ, ಅವ ನನ್ ನೋಡಿ ಹುಬ್ಬ ಹರಿಸಿದ ಯಪ್ಪ.
ಕಾಲನ ತಗೊಂಡು ಹೊಡಿಬೇಕಲ್ಲ ಮಾರಿ ಕೆತ್ತ ಮಗನಿಗೆ.
ಅಯ್ಯ ಏ ಯಪ್ಪ, ನಾನು ಬಿಡ್ಲಿಲ್ಲ. ಅವ ಹುಬ್ಬ ಹರಿಸಿದ್ರಿ, ನಾವು ನೋಡಿ ಎದಿ ಹಾರಿಸ್ಬಿಟ್ಟ.
ಖಬರಿಗಡ ಮಗಳು ಹುಟ್ಟಿದ ನಿನ್ನ ಅವನ ಮಾರಿ ಕೆತ್ತ ಮಾರಿ ಕೆತ್ತ ಚಪ್ಪಲಿ ಹೊಡೆದ ಮಗನಿಗೆ ಬರೋಬ್ಬರಿ ಆತಿತ್ತು. ಎಷ್ಟು ಚಂದ ಹೇಳಕತ್ತಿದಿ. ಒಬ್ಬಾಕಿ ಮಗಳಂತ ಸಲಿಗೆ ನಿಂದ, ಒಬ್ಬಾಕಿ ಮಗಳಂತ ಸಲಿಗೆ ಕೊಟ್ಟು ಸಾಲಿ ಕಲಿಸಿದ್ರ ನಿನ್ನ ಅವನ ಸಂಧಿ ಸಂಧಿ ಸಿರಿಗಾಡ ಹಂದಿ ಮರಿಗಿದೆ.
ಗೊತ್ತಾಗ್ಲಿಲ್ಲಪ್ಪ, ಇನ್ನು ಸಣ್ಣ ಹಾಕಿದೀನಿ ಎಲ್ಲ ಹೇಳು.
ನಡಿ.
ಆತಾತ್ ಹೋಗುನಾ ಯಪ್ಪ? ಹೋಗು ಬರೋ ಮುಂದೆ ನನ್ನ ಇನ್ಸ್ಟಾಗ್ರಾಮ್ ಐಡಿ ಕೊಟ್ಟು ಹೋಗ್ತೀನಿ. ಖಟಕ್ ರೊಟ್ಟಿ ತಿಂದ್ರ ಸಪ್ಪಳಾಬಾರ್ದು, ಲವ್ ಮಾಡಿದ್ರು ಮಕ್ಕಳಾಗಬಾರ್ದು, ಹಂಗ ಲವ್ ಮಾಡ್ಬೇಕಪ್ಪ. ಇನ್ನೊಂದು ಮಾಮಗಳ ಅಂಬಿಕಾ ದುದನಿ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ರಿ.
ಹಾ, ನಿಂತು ಹೊಯ್ಕೊಳ್ಳೇನು ನಡಿ.
ಅಯ್ಯ, ನಿಂದು ಹೇಳಿ ಇನ್ಸ್ಟಾಗ್ರಾಮ್ ಐಡಿ ಮತ್ತ.
ಯಾರು ಎಲ್ಲಿ ಬರ್ತಾರ?
ನಿಂದ ಇನ್ಸ್ಟಾಗ್ರಾಮ್ ಐಡಿ ಇಲ್ಲೇನು?
ಲೇ, ನಾನು ನೋಡಿಲ್ಲ, ನಮ್ಮ ಕಾಲದಾಗ ಇದ್ದಿತ್ತಿಲ್ಲ,
ಅಯ್ಯ, ಈಗ ನಿನ್ನ ಮಗಳ ಕಾಲಕ್ಕೆ ಬಂದಲ್ಲ, ಯೂಸ್ ಮಾಡು.
ನನಗೇನು ಗೊತ್ತಾಗದ ಯವ್ವ. ಈ ಇನ್ಸ್ಟಾಗ್ರಾಮ್
ಯಾಕೆ ಮುದುಕೆ ಮಲ್ಲ ಮುದುಕೆ ಅದಾಳಲ್ಲ. ಯಪ್ಪ ಹೋಗುನ್ ಬಾ, ಜಾಸ್ತಿ ಹೊತ್ತು ಬರೋದು ಇಲ್ಲಿ ಬಾ, ಹೋಗ್ಬಿಡೋಣ ಬಾ.
ನಡಿ.
ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ, ಅಪ್ಪ ಮಗಳನ್ನ ನೀನು ಯಾಕ ಬೈತಪ್ಪ ಬೀಳ್ತಾವಪ್ಪ.
ಮಗಳೇ ಮಗಳೇ ನನಗೆ ನೀನು ಬೇಕಮ್ಮ, ಮಗಳೇ ಮಗಳೇ
ಮಗಳ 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 ನನಗ ಮಮ್ಮಿ ಬೇಕವ್ವ.
ಯವ್ವ, ಎಟ್ರ ನಾಚಿಗೆಟ್ಟಿ ಅತ್ತೀನಿ. ಇಲ್ಲಿ ಹರಿಯಾದ ಮಗಳು ಬಿದ್ದ ಮದಿ ಮಾಡಕ್ಕಿನ ಮುದುಕ
ಯವ್ವ, ನೀ ಹೋದ ಬಳಕ ನಾ ಏನು ಕಾಣಿಸ್ತಿಲ್ಲ, ನೀನ್ ಯಾಕಿನ ಮಾಡಿ ಹಾಕ್ತಿ.
ಎಲ್ಲ ದೇವ ನಮ್ಮವ್ವ.
ವಜ್ರದಂತ ನಮ್ಮ.